ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಸ್ವಾಹ ಅರ್ಪಿಸ್ತಕ್ಕಂಥ ದಿನ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ಸುಸ್ವಾಗತ. ಗುರುವಾರ ತಮಗೆಲ್ಲರಿಗೂ ಕೂಡ ರಾಯರು ಅನುಗ್ರಹ ನಿಮಗೆಲ್ಲರಿಗೂ ಇರಲಿ, ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮೆಲ್ಲರನ್ನು ಕಾಪಾಡಲಿ ಅಂತ ನಾವು ಬೇಡಿಕೊಳ್ತಾ ಈ ದಿನದ 12 ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ನಿಮಗೆ ಪ್ರತಿಯೊಂದು ಪೂಜಾ ಸಾಮಗ್ರಿಗಳ ವಿಚಾರಕ್ಕೆ ಬಂದಾಗ ನಮ್ಮ ಸ್ವಾಹ ಸ್ಟೋರ್ಗೆ ಹೋಗ್ತಕ್ಕಂಥ ಕೆಲಸ ಮಾಡಿ. ಸ್ವಾಹ ಸ್ಟೋರ್ಸ್ ಕೆಳಗಡೆ ನಿಮಗೆ ಡಿಸ್ಕ್ರಿಪ್ಷನ್ಸ್ ಬಾಕ್ಸಲ್ಲಿ ಆ ವೆಬ್ಸೈಟ್ನ ಅಡ್ರೆಸ್ಸು ಕೂಡ ಇರ್ತಕ್ಕಂಥದ್ದಿರುತ್ತೆ. ನಿಮಗೆ ಯಾವುದು ಒಂದು ಐಟಮ್ ಬೇಕೋ ಜೆನ್ಯೂನ್, ಖಂಡಿತವಾಗಿ ನಾನು ಪ್ರತೀ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಿದ್ದೇನೆ, ಪ್ರತಿಯೊಂದು ಕೂಡ ಜೆನ್ಯೂನಿಟಿ ಇರ್ತಕ್ಕಂಥದ್ದು. ನಿಮಗೆ ಕೆಲವೊಂದು ನಾನು ಟಾಯ್ಸನ್ನು ತೋರಿಸ್ತೇನೆ, ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ಮಕ್ಕಳಿಗೆ ವಿದ್ಯಾರ್ಜನೆಗಳಿಗೂ ಕೂಡ ಮುಂದಿನ ವಿಡಿಯೋದಲ್ಲಿ ನಾನು ತೋರಿಸ್ತೇನೆ. ಭಾಳ ವಿಶೇಷತೆ ನಮ್ಮ ಸ್ವಾಹ ಸ್ಟೋರಲ್ಲಿ ನಮ್ಮ ಅಂದರೆ ಈಗ ಪರ್ಫ್ಯೂಮ್ ಕಾರ್ಗಳಲ್ಲಿ ಹಾಕ್ಕೊಳ್ತಾರೆ. ಕೆಲವ್ರಿಗೆ ಈ ಅಸ್ತಮಾಸೈಟಿಸ್ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಒಳ್ಳೊಳ್ಳೆ ಕೆಲವೊಂದು ಕಂಪನಿಗಳದ ತುಂಬ ಸ್ಮೆಲ್ ಜಾಸ್ತಿ ಬೇಕು ಅಂತ ನಮ್ಮ ಸ್ವಾಹ ಸ್ಟೋರ್ಸಲ್ಲಿ ಯೂಶ್ವಲಿ ಕ್ಯಾನ್ಫರಿಂದ ಮಾಡಿರ್ತಕ್ಕಂಥ ಒಂದು ಪೌಚ್ ಸಿಗ್ತದೆ ಕಾರಲ್ಲಿ ಹಾಕ್ಕೊಳ್ಳೋದ್ರಿಂದ. ಇದು ಯೂಶ್ವಲಿ ನಿಮಗೆ ಒಂದು ಮೆಂಟಲಿ ಕೂಡ ಸ್ಟ್ರಾಂಗ್ ನೇಚರ್ ಬೆಳೆಸೋದು, ಅಂದರೆ ಸಾತ್ವಿಕವಾದಂಥ ಮನೋಭಾವತೆ. ತುಂಬ ಕೋಪ ಇದೆ, ಕ್ಯಾಂಫರ್ನ ಬರ್ನ್ ಮಾಡೋದ್ರಿಂದ ಏನಾಗ್ತದೆ ಅಂದರೆ ಯೂಶ್ವಲಿ ಆ ಕೋಪ ನಿಯಂತ್ರಣ ಬರುತ್ತೆ, ಸಾತ್ವಿಕತೆ ಬರ್ತದೆ. ಅದೇ ರೀತಿಯಾಗಿ ಆ ಪೌಚ್ ಕೂಡ ನಿಮ್ಮಲ್ಲಿ ಸಿಗ್ತದೆ ಕಾರಲ್ಲಿ ಇಟ್ಕೊಳ್ತಕ್ಕಂಥದ್ದು. ಆ ಪೌಚನ್ನು ಟ್ಯಾಗ್ ಮಾಡೋದ್ರಿಂದ ಆ ಸ್ಮೆಲ್ ನಿಮಗೆ ಒಂದು ಧನಾತ್ಮಕವಾಗಿರ್ತಕ್ಕಂಥ ಶಕ್ತಿಯನ್ನು ಕೊಡುತ್ತೆ. ಯೂಸಿಂಗ್ the ಡಿವೋಟಿಂಗ್ ನೇಚರ್, ತುಂಬ ಡಿವೋಟಿಂಗ್ ನೇಚರ್. ನೀವು ದೇವಸ್ಥಾನಕ್ಕೆ ಹೋದಾಗ ಹೇಗೆ ನಿಮ್ಮ ಮನಸ್ಸು ಸಾತ್ವಿಕತೆ ಬರ್ತದೋ, ಖಂಡಿತ ಈ ಸ್ವಾಹ ಸ್ಟೋರ್ನಲ್ಲಿ ಮಾಡಿರ್ತಕ್ಕಂಥ ಈ ಒಂದು ಪೌಚ್ ನಿಮಗೆ ಬ್ಯೂಟಿಫುಲ್ಲಾಗಿ ಆ ಒಂದು ಧನಾತ್ಮಕ ಶಕ್ತಿ ಕೊಡ್ತದೆ, ಆರೋಗ್ಯಕರವಾಗಿರ್ತಕ್ಕಂಥ ವಾತಾವರಣವನ್ನು ತರುತ್ತೆ. ಕೆಲವರು ಹೇಳ್ತಾರೆ, ಗುರುಗಳೇ ನನಗೆ ಕರ್ಪೂರದ ಸ್ಮೆಲ್ ಕುಡಿದ್ರೆ ಕೂಡ ಆಗಲ್ಲ. ನೋಡಿ, ಇದು ನಿಮಗೆ ಹೊಗೆ ರಹಿತವಾಗಿರ್ತಕ್ಕಂಥ ಒಂದು ಕರ್ಪೂರ ಕೂಡ ಸಿಗ್ತದೆ, ನ್ಯಾಚುರಲ್ ಆಗಿ ಸಿಗ್ತಕ್ಕಂಥ ಕರ್ಪೂರ. ಇದೇನಾಗ್ತದೆ, ನೀವು ಹಿನೇಲ್ ಮಾಡೋದು ಸಹಿತವಾಗಿ ಅಸ್ಮಾಸೈಟಿಸ್ ಇರ್ತಕ್ಕಂಥವ್ರಿಗೂ ಮತ್ತು ಆರೋಗ್ಯಗಳಿರ್ತಕ್ಕಂಥವ್ರಿಗೆ ಯಾವುದೇ ವ್ಯತ್ಯಾಸಗಳು ಕಾಣಿಸೋದಿಲ್ಲ. ಇಲ್ಲಿ ಮ್ಯಾಕ್ಸಿಮಮ್ ಜೆನ್ಯೂನ್ ಆಗಿರ್ತಕ್ಕಂಥ ಒಂದು ಈ ಪ್ರಾಡಕ್ಟನ್ನು ಧಾರಾಳವಾಗಿ ಉಪಯೋಗಿಸ್ಕೋಬೋದು. ನಾನಾ ರೀತಿಯಾದಂಥ ಪೂಜಾ ಸಾಮಗ್ರಿಗಳು ಈ ಒಂದು ಸ್ಟೋರಲ್ಲಿ ಸಿಗ್ತದೆ. ಕೆಳಗಿನ ಲಿಂಕನ್ನು ನೀವು ಪ್ರೆಸ್ ಮಾಡೋದ್ರಿಂದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವೆಬ್ಸೈಟೆಲ್ಲ ಅಡ್ರೆಸ್ ಇರ್ತದೆ. ಆ ಲಿಂಕನ್ ಮೇಲೆ ಕ್ಲಿಕ್ ಮಾಡಿದ್ರೆ ಏನಾಗ್ತದೆ ಅಂದರೆ ಅದು ಪೂರ್ತಿ ನಿಮಗೆ ಆ ಪ್ರಾಡಕ್ಟ ವಿಚಾರ, ಯಾವ್ಯಾವ ಪ್ರಾಡಕ್ಟ್ ಬೇಕು, ಪ್ರತಿಯೊಂದು ಪ್ರಾಡಕ್ಟ್ಗಳು ಜೆನ್ಯೂನಿಟಿ ಇರ್ತಕ್ಕಂಥದ್ದು ಸಿಗ್ತದೆ. ನೀವು ಅಲ್ಲಿ ಕೊಂಡ್ಕೋಬೋದು, ಆನ್ಲೈನ್ ಮುಖಾಂತರ ತರಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ಬೋದು. Usually it's a very good product. ನನ್ನ ನಾಲೆಜ್ ಪ್ರಕಾರ ತುಂಬ ಚೆನ್ನಾಗಿದೆ. ಅಗರಬತ್ತಿಗಳಾಗಿರ್ಬೋದು, ಗಂಧದ ಕಡ್ಡಿಗಳಾಗಿರ್ಬೋದು, ಧೂಪದ ಕಡ್ಡಿಗಳಾಗಿರ್ಬೋದು, of course is a very good product. ತುಂಬ ಜೆನ್ಯೂನಿಟಿ ಇದೆ, ಕೊಂಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಗುರುವಾರ ಈ ದಿನ ಮೊದಲು ಪಂಚಾಂಗವನ್ನು ಶ್ರವಣವನ್ನು ಮಾಡೋಣ. ತದನಂತರದಲ್ಲಿ ನಿಮಗೆ ದಿನದ ಭವಿಷ್ಯವನ್ನು ತಿಳಿಸ್ಕೊಳ್ತಕ್ಕಂಥ ಕೆಲಸ. ಹಾಗೆ ಮುಖ್ಯವಾಗಿ ಬ್ರಾಸ್ಲೈಟನ್ನು ಧರಿಸೋದ್ರಿಂದ ಅಡಿಕ್ಷನ್ ಲೆಸ್ ಫ್ರೀ ಇರ್ತದೆ. ಹಾಗೆ ಧನಾತ್ಮಕ ಶಕ್ತಿ, ಅನೇಕರಾಗಿರ್ತಕ್ಕಂಥ ಆರೋಗ್ಯದ ವಿಚಾರಗಳು, ಹಾಗೆ ಅಡೆತಡೆಗಳು ನಿವಾರಣೆ ಆಗ್ತಕ್ಕಂಥದ್ದು ಇರ್ತದೆ. ಲಾಭದ ವಿಚಾರಕ್ಕೆ ಏಳಿ ಮಾಡಿಸಿದಂಥ ಈ ಬ್ರಾಸ್ಲೈಟ್ ಅತ್ಯಂತ ನಿಮಗೆ ಶುಭವನ್ನು ಕೊಡ್ತಕ್ಕಂಥದ್ದಿದೆ. ಅದನ್ನು ಕೊನೆಯಲ್ಲಿ ನಾನು ತಿಳಿಸ್ಕೊಡ್ತೇನೆ. ಖಂಡಿತವಾಗಿ ಯಾರೂ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ ವಿಡಿಯೋನ, ಕೊನೆವರೆಗೂ ವಿಡಿಯೋವನ್ನು ನೋಡಿ. ಗುರುವಾರ ಮೊದಲು ಪಂಚಾಂಗವನ್ನು ಶ್ರವಣವನ್ನು ಮಾಡೋಣ. ಸಪ್ತಮಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲಪಕ್ಷ, ಸಾಧ್ಯ ಯೋಗ ಇರ್ತಕ್ಕಂಥ ಸಮಯ, ಗರಜ ಹಾಗೆ ವಾಣಿಜ್ಯಕರಣ ಇರ್ತಕ್ಕಂಥದ್ದು. ಚಂದ್ರ ಚಿತ್ತಾ ನಕ್ಷತ್ರ ಕನ್ಯಾ ರಾಶಿಯಲ್ಲಿ ಸ್ಥಿತವಾಗಿದ್ದು 11:14ವರೆಗೂ, ತದನಂತರ ತುಲಾ ರಾಶಿಗೆ ಪ್ರವೇಶವನ್ನು ತಗೊಳ್ತಾ ಇದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 2:03 3:38ವರೆಗೂ. ಹಾಗೆ ಯಮಗಂಡ ಕಾಲ ಬೆಳಿಗ್ಗೆ 6:08 7:34ವರೆಗೂ. ಗುಳಿಕ ಕಾಲ ಬೆಳಿಗ್ಗೆ 9:18 10:53ವರೆಗೂ. ಹಾಗೆ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ 10:12 11:06ವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ, ಇದು ಸಹಿತವಾಗಿ ಮಧ್ಯಾಹ್ನ 3:36 4:30ವರೆಗೂ. ಸ್ನೇಹಿತರೆ, ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಚಿತ್ತಾ ನಕ್ಷತ್ರ, ಕುಜನ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ. ಯಾರಿಗೆ ಯಾವ ಫಲ ನೋಡೋಣ. ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವರಿಗೆ ಮಧ್ಯಾಹ್ನದವರೆಗೂ ಸ್ವಲ್ಪ ಮಟ್ಟಿಗೆ ಹಣಕಾಸಿನ ವ್ಯವಸ್ಥೆಯಲ್ಲಿ ಸ್ವಲ್ಪ ಚೂರು ಹಿನ್ನಡೆ ಆಗ್ತಕ್ಕಂಥ ಸಾಧ್ಯತೆ ಬರ್ತದೆ. ವ್ಯಾವಹಾರಿಕವಾಗಿ ಕೂಡ ಸ್ವಲ್ಪ ಈ ಮಧ್ಯಾಹ್ನ 11 ಗಂಟೆವರೆಗೂ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮತೆಯನ್ನು ಕಾಣಿಸ್ತಕ್ಕಂಥದ್ದು. ಹಣಕಾಸಿನ ವಿಚಾರದಲ್ಲಿ ಕೂಡ ಗೊಂದಲ, ಒಂದು ಅಂದರೆ ನೀವು ನಿಮ್ಮ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಇರತಕ್ಕಂಥ ದಿನ. ಆರೋಗ್ಯದ ವಿಚಾರದಲ್ಲೂ ಕೂಡ ಸ್ವಲ್ಪ ಈ ರೀತಿಯಾದಂಥ ಸಮಸ್ಯೆಗಳು ಕಾಡ್ತದೆ. ತದನಂತರದಲ್ಲಿ ನಿಮಗೆ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ವ್ಯಾವಹಾರಿಕವಾಗಿರ್ತಕ್ಕಂಥ ಮನೋಭಾವತೆ, ಹಾಗೆ ಆಸ್ತಿ ವಿಚಾರದಲ್ಲಿ ಶುಭವನ್ನು ಸಾಧಿಸ್ತಕ್ಕಂಥ ಒಂದು ಕಾಲ. ಮೇಷರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ತುಂಬ ಪ್ರಶಸ್ತವಾಗಿರ್ತಕ್ಕಂಥ ಕಾಲ. ನಿಮ್ಮ ಬುದ್ಧಿಶಕ್ತಿಯಿಂದಲೇ ಸಕಲವನ್ನು ಗೆಲ್ತೀರ. ನೀವು ಈ ದಿನ ತುಂಬ ಸೂಪರ್ ಪವರ್ ಇರ್ತಕ್ಕಂಥ ದಿನ ಮೇಷರಾಶಿಯವ್ರಿಗೆ. ಎದುರಾಳಿಯನ್ನು ಕುರಿತು ಇದೇ ರೀತಿಯಾಗಿ ಇದ್ದಾನೆ, ಅವನ ನಾನು ಇದಕ್ಕೆ ಬಂದಿದ್ದಾನೆ, ಸೊ ಇದರಿಂದ ನನಗೆ ಅವನಿಗೆ ಹೆಲ್ಪ್ ಆಗ್ಬೋದು, ಈ ಥರದ ಅನಾಲಿಸಿಸ್ ಇರ್ತಕ್ಕಂಥ ಮೈಂಡ್ ಇದೆ. ಚಿತ್ತಾ ನಕ್ಷತ್ರ, ಕುಜನ ನಕ್ಷತ್ರ ಮೆಲಗಿ ಈ ದಿನ ಹುಟ್ಟತಕ್ಕಂಥವರೆಲ್ಲ ಸಹಿತವಾಗಿ ಈ ಕುಜ ದಶದಿಂದ ಇವರ ಜೀವನ ಪ್ರಾರಂಭ ಆಗ್ತದೆ. ಸ್ನೇಹಿತರೆ, ಮೇಷರಾಶಿ ಬುದ್ಧಿಶಕ್ತಿಯನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸದಲ್ಲಿ ಯಶಸ್ಸನ್ನು ಸಿಗ್ತದೆ. ಪ್ರೀತಿಯ ವಿಚಾರದಲ್ಲಿ ಕೊಂಚ ಹಿನ್ನಡೆ, ಆದರೆ ವೈವಾಹಿಕ ಜೀವನದಲ್ಲೂ ಸ್ವಲ್ಪ ಮಟ್ಟಿಗೆ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣಿಸ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಖಂಡಿತ ಮಧ್ಯಾಹ್ನದ ನಂತರ ಒಳ್ಳೆಯ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಹೊಸ ಮನುಷ್ಯರನ್ನು ಭೇಟಿ ಮಾಡ್ತಕ್ಕಂಥದ್ದು, ಸ್ನೇಹಿತರಾಗಿರ್ಬೋದು, ವ್ಯಾವಹಾರಿಕವಾಗಿರ್ಬೋದು, ಇವೆಲ್ಲ ಕೂಡ ನಿಮಗೆ ಧನಾತ್ಮಕವಾಗಿರ್ತಕ್ಕಂಥ ಶುಭತ್ವ ಕೊಡ್ತದೆ. ವಿದ್ಯಾರ್ಥಿಗಳಿಗೂ ಶುಭತ್ವ ಇರ್ತಕ್ಕಂಥದ್ದು ಖಂಡಿತ ಒಳ್ಳೆಯದಿದೆ. ಸಾಧ್ಯವಾದರೆ ನೀವು ಈ ದಿನ ಭಾಳ ವಿಶೇಷವಾಗಿ ಓಂ ಹಂ ಹನುಮತೇ ನಮಃ ಮಂತ್ರವನ್ನು ಪಠಿಸಿ, ಅತ್ಯಂತ ಶುಭ ಆಗ್ತದೆ. ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ವೃಷಭ ರಾಶಿಯವರಿಗೆ ಮೊದಲ ವಿಚಾರದಲ್ಲಿ ನಾನು ತಿಳಿಸ್ತಕ್ಕಂಥದ್ದು ಭಾಳ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಈ ವಾಹನದ ಚಾಲನೆ ವಿಚಾರ, ಜಮೀನಿನ ವಿಚಾರದಲ್ಲಿ, ಮನೆಯ ವಿಚಾರದಲ್ಲಿ ಸ್ವಲ್ಪ ಎಚ್ಚರ. ನೀವು ಈ ದಿನ ಖರೀದಿ ಮಾಡ್ತಕ್ಕಂಥದ್ದು ಸಾಧ್ಯತೆಗಳನ್ನ ತೋರಿಸಿದ್ರು ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ ವ್ಯವಹಾರಿಕವಾಗಿ. ಹಾಗೆ ವಾಹನದ ಚಾಲನೆ ವಿಚಾರದಲ್ಲಿ ಭಾಳ ವಿಶೇಷ ನಾನು ಹೇಳ್ತಾ ಇದ್ದೇನೆ. ಸ್ವಲ್ಪ ಎಚ್ಚರೆಯನ್ನು, ಆರೋಗ್ಯದ ವಿಚಾರ ಸ್ವಲ್ಪ ಮಟ್ಟಿಗೆ ಈ ದಿನ ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ವೃಷಭ ರಾಶಿಯವರಿಗೆ ತೋರಿಸ್ತಾ ಇದೆ. ಆಸ್ತಿಯ ವಿಚಾರದಲ್ಲಿ ನಾನು ವೃಷಭ ರಾಶಿಯವರಿಗೆ ಹಿಂಟ್ಸ್ ಕೊಡ್ತಾ ಇದ್ದೇನೆ, ಖಂಡಿತವಾಗಿ ತರಲೆ ಮಾಡ್ಕೋಬೇಡಿ. ಈ ದಿನ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಕಾಡ್ತದೆ ಜಾಸ್ತಿ ಹೊತ್ತು. ಕೋರ್ಟ್ ವಿಚಾರಕ್ಕೆ ನಾವು ಹೋಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ದಾಂಪತ್ಯದಲ್ಲೂ ಸಹಿತವಾಗಿ ಅಷ್ಟೇ, ದಾಂಪತ್ಯದ ವಿಚಾರವಾಗೂ ಸ್ವಲ್ಪ ಜಾಗರೂಕರಾಗಿರಬೇಕು ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು. ಯಾವುದೇ ಕಾರಣಕ್ಕೂ ನೆಮ್ಮದಿಯನ್ನು ಕೆಡಿಸ್ಕೊಡ್ತಕ್ಕಂಥ ಯಾವುದೇ ಕೃತ್ಯಗಳನ್ನು ಈ ದಿನ ಮಾಡಲಿಕ್ಕೆ ಹೋಗಬೇಡಿ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು. ಶತ್ರು ಭಯ ಇರ್ತಕ್ಕಂಥ ದಿನ, ಆದರೂ ಹೋರಾಟದ ಮನೋಭಾವ ಅಹಮ್ಮಿಂದ ಸ್ವಲ್ಪ ಎಲ್ಲ ನೆಮ್ಮದಿಯನ್ನು ನಷ್ಟವನ್ನು ಮಾಡ್ಕೊಳ್ತೀರ. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇದೆ, ಆದರೂ ಸ್ವಲ್ಪ ಮಟ್ಟಿಗೆ ಓವರ್ ಕಾನ್ಫಿಡೆನ್ಸಿಂದ ಸ್ವಲ್ಪ ಎಡವತಕ್ಕಂಥ ಸನ್ನಿವೇಶಗಳು ಬರ್ತದೆ. ಯಾರ್ಯಾರು ವೃಷಭ ರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ಹನುಮಾನ್ ಚಾಲೀಸವನ್ನು ಈ ದಿನ ಪಠಣೆ ಮಾಡಿ. ಎಲ್ಲದೂ ಕೂಡ ಶುಭತ್ವ ಇದೆ ಅಂತಕ್ಕಂಥ ವಿಚಾರದಲ್ಲಿ ಆ ಓವರ್ ಕಾನ್ಫಿಡೆನ್ಸ್ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಮಿಥುನ ರಾಶಿಯವರಿಗೆ ಖಂಡಿತ ಧೈರ್ಯದಿಂದ ಎಲ್ಲವನ್ನು ಸಾಧಿಸ್ತಕ್ಕಂಥ ದಿನ.
ಮ್ಯಾಕ್ಸಿಮಮ್ ಯಾವುದೇ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತೀರಿ. ಸ್ಪೋರ್ಟಿವಿಟಿ ತುಂಬ ಜಾಸ್ತಿ ಇರ್ತದೆ. ಈ ದಿನ ಒಂದು ಕ್ರಿಯೇಟಿವಿಟಿ ತುಂಬ ಜಾಸ್ತಿ ಆಗುತ್ತೆ. ಒಂದು ಒಳ್ಳೆಯ ಪ್ಲ್ಯಾನ್ ಮನೆಯ ವಿಚಾರದಲ್ಲಾಗಿರ್ಬೋದು, ಯಾವುದಾದ್ರೂ ಒಂದು ವಿಚಾರದಲ್ಲಿ ತಮ್ಮ ಬುದ್ಧಿಶಕ್ತಿ ಜಾಸ್ತಿ ಆ್ಯಕ್ಟಿವ್ ಆಗಿರ್ತದೆ. ಯಾವುದೇ ಒಂದು ಮ್ಯಾಕ್ಸಿಮಮ್ ಸಹೋದರ ಸಹೋದರಿಯ ವಿಚಾರದಲ್ಲಿ ಒಂದು ಮಾತಿನಿಂದಲೇ ಆ ವಿಚಾರಗಳನ್ನು ತಾವು ಕೂಲಂಕುಷವಾಗಿ ಆ ಸಮಸ್ಯೆಗಳನ್ನು ದೂರ ಮಾಡಿಬಿಡ್ತೀರಿ. ಬೇರೆ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಕೆಲಸದಲ್ಲಿ ಮೇಲುಗೈ ಸಾಧಿಸ್ತಕ್ಕಂಥ ವಿಚಾರ, ವಿದ್ಯಾರ್ಥಿಗಳಿಗೆ ಕೂಡ ಶುಭತ್ವ ಇರ್ತಕ್ಕಂಥದ್ದು ಮಿಥುನ ರಾಶಿಯವರಿಗೆ ತೋರಿಸ್ತದೆ. ಅಫ್ಕೋರ್ಸ್ ಭಾಳ ವಿಶೇಷವಾಗಿರ್ತಕ್ಕಂಥ ದಿನ. ತಾವು ಧೈರ್ಯದಿಂದ ಎಲ್ಲವನ್ನು ಸಾಧಿಸ್ತೀರಿ. ಆದರೆ ಅವಕಾಶಗಳಿಂದ ವಂಚಿತ ಆಗ್ತಕ್ಕಂಥದ್ದು ಇರೋದ್ರಿಂದ ಶಿವನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಇದರಿಂದ ನೀವು ಎಲ್ಲ ಅವಕಾಶಗಳನ್ನು ಪಡಿತೀರಿ ಕೂಡ. ಮ್ಯಾಕ್ಸಿಮಮ್ ಶುಭತ್ವ ಬರ್ತದೆ. ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಕಟಕ ರಾಶಿಯವರು ಭಾಳ ವಿಶೇಷತೆಯಾಗಿ ಯಾವುದೇ ಒಂದು ಆಸ್ತಿಯ ವಿಚಾರದಲ್ಲಿ ಮೇಲುಗೈ ಸಾಧಿಸ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಯಾವುದಾದ್ರೂ ಒಂದು ವಿಚಾರದಲ್ಲಿ, ಅಂದರೆ ಕುಟುಂಬ ಹಣಕಾಸಿನ ವಿಚಾರದಲ್ಲಿ ಯಾವುದೋ ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥ ದಿನ, ಅಂದರೆ ಧನಾತ್ಮಕವಾಗಿ ಅಥವಾ ಸಂಗಾತಿಯ ವಿಚಾರದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆಗಳು, ಮಾತಿನ ಚಕಮುಖಿಗಳಾಗ್ತಕ್ಕಂಥ ಸನ್ನಿವೇಶ ನಿರ್ಮಾಣ ಆಗುತ್ತೆ. ವ್ಯಾಪಾರ ವಹಿವಾಟುಗಳು ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ತೋರಿಸ್ತದೆ. ಧನಾತ್ಮಕವಾಗಿರ್ತಕ್ಕಂಥದ್ದು ಭೂಮಿಯ ವಿಚಾರದಲ್ಲಿ ಲಾಭ ಲಭ್ಯತೆಯನ್ನು ಕಾಣ್ತಕ್ಕಂಥ ಸನ್ನಿವೇಶಗಳು ಕೂಡ ಕಟಕ ರಾಶಿಯವರಿಗೆ ನಿರ್ಮಾಣ ಆಗ್ತದೆ. ಅಫ್ಕೋರ್ಸ್ ಈ ದಿನ ಭೂಮಿಯ ವಿಚಾರದಲ್ಲಿ ಲಾಭವನ್ನು ಪಡಿತೀರಿ ಕೂಡ. ಧನಾತ್ಮಕವಾಗಿ ಅದರಲ್ಲಿ ಶಕ್ತಿ ಇರ್ತದೆ. ಆದರೆ ಕುಟುಂಬದ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳು ಕೂಡ ಖಂಡಿತ ಶುಭತ್ವ ಇರ್ತಕ್ಕಂಥದ್ದು ಈ ದಿನ ಕಟಕ ರಾಶಿಯಲ್ಲಿ ಇದ್ದಿರ್ತಕ್ಕಂಥವ್ರಿಗೆ ತಾವು ನಿರ್ಧಾರಗಳನ್ನು ಜೆನ್ಯೂನ್ ಆಗಿ ತಗೊಳ್ತಕ್ಕಂಥ ಕೆಲಸವನ್ನು ಮಾಡಿ. ತಾಯಿಯ ವಿಚಾರದಲ್ಲಿ ಕೂಡ ಮೇಲುಗೈ ಸಾಧಿಸ್ತಕ್ಕಂಥದ್ದಿರುತ್ತೆ. ಖಂಡಿತ ಒಂದು ಮನೆಗೆ ಒಂದು ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ತರತಕ್ಕಂಥ ಒಂದು ದಿನಮಾನಗಳು ಕಟಕ ರಾಶಿಯವ್ರಿಗಾಗುತ್ತೆ. ಒಳ್ಳೆಯದಾಗಲಿ ಕೂಡ. ಸಿಂಹರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ಖಂಡಿತ ಸಿಂಹರಾಶಿಯವ್ರಿಗೆ ಭಾಳ ವಿಶೇಷತೆ. ಈ ದಿನ ತಮ್ಮ ಪ್ರಯತ್ನದಿಂದ ಶತ್ರುವನ್ನು ದಮನ ಮಾಡ್ತಕ್ಕಂಥ ದಿನ. The tremendous ಬುದ್ಧಿ, ಅದರ ಅಧಿಕ ಕೋಪ ಸ್ವಲ್ಪ ಸಮಸ್ಯೆಯನ್ನು ಕೂಡ ಮಾಡ್ತದೆ. ಎಚ್ಚರಿಕೆಯನ್ನು ವಹಿಸ್ಕೋಬೇಕು ಅದರ ವಿಚಾರದಲ್ಲಿ. ಒಂದು ಕ್ರಿಯೇಟಿವಿಟಿ ತುಂಬ ಜಾಸ್ತಿ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಪ್ರಯಾಣಗಳು, ಸಣ್ಣ ಪುಟ್ಟ ಪ್ರಯಾಣಗಳು ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ತಮ್ಮ ಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥದ್ದು. ಮಾರಾಟಗಾರರಿಗೆ ವಿಶೇಷವಾಗಿರ್ತಕ್ಕಂಥ ಈ ರಿಯಲ್ ಎಸ್ಟೇಟು ಆ ಥರದವ್ರಿಗೆಲ್ಲ ತಮ್ಮ ಪ್ರಯತ್ನದಿಂದ ಅಧಿಕವಾಗಿರ್ತಕ್ಕಂಥ ಲಾಭವನ್ನು ಮಾಡ್ತೀರಿ.
ತಮ್ಮ ಜ್ಞಾನದ ಶಕ್ತಿಯಿಂದ ಫಾಸ್ಟ್ ಇನ್ಕ್ರೀಸ್ ಮಾಡ್ತಕ್ಕಂಥದ್ದು ಇರ್ತದೆ. ಒಂದು ಪ್ರಯಾಣ, ಸಣ್ಣ ಪುಟ್ಟ ಪ್ರಯಾಣಗಳಿರ್ತಕ್ಕಂಥದ್ದು ಕೂಡ ಈ ದಿನ ಈ ಸಿಂಹರಾಶಿಯವರಿಗೆ ತೋರಿಸ್ತೀವಿ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಕನ್ಫ್ಯೂಸಿಂಗ್ ನೇಚರ್ ಇರ್ತಕ್ಕಂಥ ದಿನ, ಪ್ರಯಾಣದಿಂದ ಲಾಭವನ್ನು ಪಡಿತಕ್ಕಂಥ ದಿನ ಕೂಡ ಆಗ್ತದೆ. ಒಳ್ಳೆಯದಾಗಲಿ. ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕನ್ಯಾ ರಾಶಿಯವರಿಗೆ ಚೂರು ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಕುಟುಂಬ, ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಯಾವುದೇ ಕಾರಣಕ್ಕೂ ಮಾತಿನ ಮೇಲೆ ತಾವು ನಿಗಾ ಇಡ್ತಕ್ಕಂಥದ್ದು ಭಾಳ ಮುಖ್ಯ. ಹಣಕಾಸಿನ ವಿಚಾರದಲ್ಲೂ ಕೂಡ ಜಾಗರೂಕರಾಗಿರಬೇಕು. ಅನ್ಯತಃ ಬೇರೆಯವರನ್ನು ನಂಬಿ ನೀವು ಹಣಕಾಸಿನ ವ್ಯವಸ್ಥೆಯಲ್ಲಿ ಏನಾದರೂ ವ್ಯತ್ಯಾಸಗಳನ್ನು ಮಾಡಿಕೊಂಡ್ರೆ ಖಂಡಿತವಾಗಿ ಗಲಾಟೆಗಳಾಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಫ್ಯಾಮಿಲಿಯ ವಿಚಾರದಲ್ಲೂ ಅಷ್ಟೇ, ಯಾವುದೇ ಕಾರಣಕ್ಕೂ ಕೂಡ ತಮ್ಮ ಮಾತಿನ ಮೇಲೆ ಸಾಧ್ಯವಾದಷ್ಟು ಹರಿತವನ್ನು ಬಿಡಲಿಕ್ಕೆ ಹೋಗಬೇಡಿ. ನಾನು ಕನ್ಯಾರಾಶಿ ಇದನ್ನೇ ಹೇಳ್ತಾ ಇದ್ದೇನೆ. ಮತ್ತು ತಮ್ಮ ವಸ್ತುಗಳ ಮೇಲೆ ಕೂಡ ಜಾಗರೂಕರಾಗಿರ್ತಕ್ಕಂಥದ್ದು ಭಾಳ ಮುಖ್ಯ. ಜೊತೆಗೆ ನಿಮ್ಮ ಯಾವುದೇ ದಾಖಲಾತಿಗಳನ್ನು ಸರಿಯಾಗಿ ನಿರ್ವಹಣೆಯನ್ನು ಮಾಡಿ, ಇಲ್ಲಾಂದರೆ ಅದರಿಂದ ನಿಮಗೆ ಸ್ವಲ್ಪ ಸಂಕಷ್ಟಗಳು ಬರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಭೂಮಿಯ ವಿಚಾರದಲ್ಲಿ ಹಿನ್ನಡೆಯನ್ನು ಸಾಧಿಸ್ತಕ್ಕಂಥದ್ದು ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ನೀವು ವಾಕಿಂಗ್ ಮಾಡ್ತಿದ್ದೀರಿ ಅಂದರೆ ಫುಟ್ಪಾತಲ್ಲಿ ವಾಕಿಂಗ್ ಮಾಡ್ತಿದ್ದೀರಿ, ಸ್ವಲ್ಪ ಎಚ್ಚರಿಕೆ, ಸ್ವಲ್ಪ ಮಟ್ಟಿಗೆ ಎಡವು ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶಗಳು ತೋರಿಸ್ತದೆ. ಈ ದಿನ ಸಾಧ್ಯವಾದರೆ ಆಂಜನೇಯ ದೇವಸ್ಥಾನವನ್ನು ಭೇಟಿ ಮಾಡಿ, ಕೆಂಪು ಕಲ್ಸಕ್ಕರೆಯನ್ನು ಪೂಜೆ ಮಾಡಿಸಿ ಅಲ್ಲಿರ್ತಕ್ಕಂಥ ಭಕ್ತಾದಿಗಳಿಗೆ ಹಂಚತಕ್ಕಂಥ ಕೆಲಸ ಮಾಡಿ. This is the most precise. ಭಾಳ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು. ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ, ಒಳ್ಳೆಯದಾಗುತ್ತೆ. ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಲಾಭದ ದಿನ. ಮಾರಕ ಸ್ಥಾನದಲ್ಲಿ ಅಂದರೆ 11ರ ಸ್ಥಾನದಲ್ಲಿ ಕುಜಕೇತುರಿದ್ದಾರೆ. ಸಪ್ತಮಾಧಿಪತಿ ಸಹಿತವಾಗಿ ಧನಾಧಿಪತಿ ಸಹಿತವಾಗಿರ್ತಕ್ಕಂಥದ್ದು, ಚಂದ್ರ ಹತ್ತರಾಧಿಪತಿ ಆಗಿರ್ತಕ್ಕಂಥದ್ದು. Of course is a very good day ಕೂಡ. ತುಲಾರಾಶಿ ಸಾಧ್ಯವಾದಷ್ಟು ಕೂಡ ಗೆಲುವಿನ ನಾಗಾಲೋಟವನ್ನು ಸಾಧಿಸ್ತಕ್ಕಂಥ ದಿನ. ಲಾಭ, ಸಹೋದರ ಸಹೋದರಿಯಿಂದ ಲಾಭಗಳನ್ನು ತಗೊಳ್ತಕ್ಕಂಥದ್ದು, ಅವರ ಪ್ರೀತಿಯ ವಿಶ್ವಾಸಕ್ಕೆ ಪಾತ್ರರಾಗ್ತಕ್ಕಂಥದ್ದು ತುಲಾರಾಶಿಯವರಿಗೆ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ಕೂಡ ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ, ಇನ್ನಷ್ಟು ಶುಭ ಆಗ್ತದೆ. vrischika ರಾಶಿಯವರಿಗೆ ಭಾಳ ಮುಖ್ಯ, ತಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆ ಗೆಲ್ಲೇಬೇಕು ಅಂತಕ್ಕಂಥ ಒಂದು ಮನೋಭಾವತೆ ಇರುತ್ತೆ. ಸ್ವಲ್ಪ ಸಂದರ್ಭಗಳು ಅದಕ್ಕೆ ಸಪೋರ್ಟ್ ಮಾಡೋದು ಸ್ವಲ್ಪ ಕಷ್ಟ. ಇದಕ್ಕಿದ್ದಾಗೆ ತಾವು ಕೋಪದಿಂದ ಕೆಲವೊಂದು ಅನರ್ಥಗಳನ್ನು ಮಾಡ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ವೃಶ್ಚಿಕ ರಾಶಿಯವರಿಗೆ ಒಳ್ಳೆಯದೇ ಇದೆ, ಮನಸ್ಸನ್ನು ನಿಗ್ರಹಗಳನ್ನು ಮಾಡ್ಕೊಳ್ಳಿ. ಇದು this is the most important. ಧನ ಅಂದರೆ ಈ ಧಾರ್ಮಿಕವಾಗಿರ್ತಕ್ಕಂಥ ಕ್ಷೇತ್ರದಲ್ಲಿ ಏನಾದರೂ ಒಂದು ನಾನು ಮಾಡಲೇಬೇಕು ಅಂತಕ್ಕಂಥ ಮನೋಭಾವತೆ ಜಾಸ್ತಿ ಕಾಡುತ್ತೆ ಈ ದಿನ. ಹಿರಿಯರನ್ನು ಮೀಟ್ ಮಾಡೋದು, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಥಾರಿಟಿಗಳನ್ನು ಮೀಟ್ ಮಾಡ್ತಕ್ಕಂಥದ್ದು ಸಾಧ್ಯತೆಗಳು ಬರುತ್ತೆ. ಕೆಲಸದಲ್ಲಿ ಸ್ವಲ್ಪ ಒತ್ತಡ ಇರ್ತಕ್ಕಂಥ ದಿನ, ಆದರೂ ಸಹಿತವಾಗಿ ದಶಮ ಸ್ಥಾನದಲ್ಲಿ ಕುಜಕೇತರು ಇರೋದ್ರಿಂದ ಸರ್ವೈವಬಲ್ ಕೆಪಬಿಲಿಟಿ ಬರ್ತದೆ. ಹಾಲಿನ ಪದಾರ್ಥಗಳನ್ನು ಹಂಚಿ ಶಿವನಿಗೆ ಹಾಲು ಕ್ಷೀರಾಭಿಷೇಕವನ್ನು ಮಾಡಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಇದರಿಂದ ನಿಮಗೆ ಮನಸ್ಸಿನ ದುಗುಡತೆ ಕಡಿಮೆ ಆಗುತ್ತೆ. ಶಿವನ ಮಂತ್ರಗಳನ್ನು ಪಠನೆ ಮಾಡಿ, ಓಂ ನಮಃ ಶಿವಾಯ ಶಿವಾಯ ಓಂ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭ ಆಗ್ತದೆ.
ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಧನುರಾಶಿಯವರಿಗೆ ಒಂದು ಸಹಾಯದ ಹಸ್ತದ ಅಭಿವೃದ್ಧಿಗಳಾಗ್ತಕ್ಕಂಥದ್ದಿರುತ್ತೆ. ಕೆಲವೊಂದು ವಿಚಾರದಲ್ಲಿ ಅಂದರೆ ತುಂಬ ಹಿಂದಿನ ಒಂದು ಹಳೆಯ ವಿಚಾರಗಳು ಈ ದಿನ ಆ ಒಂದು ಲಾಭವನ್ನು ತಂದುಕೊಡ್ತಕ್ಕಂಥ ಸಾಧ್ಯತೆಗಳು ನಿರ್ಮಾಣ ಆಗ್ತದೆ. ಬಟ್ ಒನ್ ಥಿಂಗ್, ಸಾಧ್ಯವಾದಷ್ಟು ಕೂಡ ಅಹಂ, ತುಂಬ ಅಹಂ ಇರ್ತಕ್ಕಂಥ ದಿನ, ನಾನು ಎಲ್ಲದರಲ್ಲೂ ಗೆಲ್ತೀನಿ ಅಂತಕ್ಕಂಥ ಅಹಂ ಇರ್ತದೆ, ಅದನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಇಲ್ಲಾಂದರೆ ಲಾಭದಲ್ಲಿ ಕೊರತೆ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಸ್ವಲ್ಪ ತಂದೆಯ ವಿಚಾರದಲ್ಲೂ ಕೂಡ ವಾಗ್ವಾದಕ್ಕೆ ಇಳಿಬೇಡಿ, ಲಾಭ ಸಿಗ್ತದೆ ಆ ವಿಚಾರದಲ್ಲಿ. ಆದರೆ ಪ್ರಯಾಣದಿಂದ ಲಾಭವನ್ನು ಪಡಿತಕ್ಕಂಥ ಸಾಧ್ಯತೆಗಳು ಧನುರಾಶಿಯವರಿಗೆ ಬರ್ತದೆ. ಖಂಡಿತವಾಗಿ ಯಾವುದೇ ಕಾರಣಕ್ಕೂ ಕೂಡ ತಾವು ಎಕ್ಸೈಟ್ಮೆಂಟಿಂದ ನಷ್ಟಗಳನ್ನು ಮಾಡ್ಕೋಬೇಡಿ. ಒಂದು ವಿಚಾರ, ಕೆಲಸದಲ್ಲಿ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಇರ್ತದೆ, ಸ್ವಲ್ಪ ಎಚ್ಚರಿಕೆ ಧನುರಾಶಿಯವ್ರಿಗೆ. ಅನ್ಯತಃ ತಾವು ಅಹಮಿಂದ ವರ್ತನೆ ಮಾಡಿದ್ರೆ ಬಾಸ್ ಮೂಲಕ ಸ್ವಲ್ಪ ಕೆಲಸದಲ್ಲಿ ಫ್ಲಕ್ಚುಯೇಟಿಂಗ್ ಕಳ್ಕೊಳ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗುತ್ತೆ. ಯಾರು ಎಕ್ಸ್ಪೋರ್ಟ್ ಇಂಪೋರ್ಟ್ ಬಿಸ್ನೆಸ್ ಮಾಡ್ತಕ್ಕಂಥವ್ರು the ಬೆಸ್ಟೇ. ಆದರೆ ಅಬ್ರಾಡ್ ಏನಾದರೂ ನಾನು ಅವಕಾಶಗಳು ಹೋಗ್ತಾ ಇದೆ, ಸಿಗ್ತಾ ಇದೆ ಅಂತಕ್ಕಂಥವ್ರಿಗೆ the ಬೆಸ್ಟೇ ಕೂಡ ಆಗ್ತಕ್ಕಂಥ ಇರುತ್ತೆ. ತಾವು ಸಹಿತವಾಗಿ ಧನುರಾಶಿಯಲ್ಲಿರ್ತಕ್ಕಂಥವ್ರು ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಮಕರ ರಾಶಿಯವರಿಗೆ ಅನ್ನೋನಾಗಿ ಸಮಸ್ಯೆಗಳು ಕಾಡ್ತದೆ. ಬಿಸ್ನೆಸ್ ಅಥವಾ ತಮ್ಮ ಕಚೇರಿಗಳು, ತಾವು ಅಥಾರಿಟಿಯಲ್ಲಿದ್ದೀರಿ, ಒಂದು ಟೀಮ್ ಲೀಡ್ ಮಾಡ್ತಾ ಇದ್ದೀರಿ, ಸ್ವಲ್ಪ ಸ್ಟ್ರೆಸ್ ಇರ್ತಕ್ಕಂಥ ದಿನ. ಮಕರ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಒಂದಲ್ಲ ಒಂದು ಸಮಸ್ಯೆಗಳು ಕಾಡ್ತದೆ. ವ್ಯವಸಾಯ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಏನಾದರೂ ಒಂದು ಸಮಸ್ಯೆ, ಸಲಕರಣೆಗಳು, ಎಲೆಕ್ಟ್ರಾನಿಕ್ಸ್ ಐಟಮ್ಸ್ ಕೆಟ್ಟೋಗ್ತಕ್ಕಂಥದ್ದು ಇದರ ತೋರಿಸ್ತದೆ. ಇದ್ದಕ್ಕಿದ್ದಾಗೆ ತಾವು ಕರೆಂಟು ಮತ್ತೊಂದರಲ್ಲಿ ಕೈ ಕೊಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ, ಎಕ್ಸ್ಪೆಷಲಿ ರೈತರುಗಳಾಗಿರ್ತಕ್ಕಂಥವ್ರು. ನಿಮ್ಮ ಎಲೆಕ್ಟ್ರಾನಿಕ್ಸ್ ಸ್ವಲ್ಪ ಮಟ್ಟಿಗೆ ಕನಕ್ ಅಂದರೆ ಸ್ವಲ್ಪ ಸಮಸ್ಯೆ ಕೊಡ್ತಕ್ಕಂಥದ್ದು, ಅದರಿಂದ ಒಂದಲ್ಲ ಒಂದು ಸಮಸ್ಯೆಗಳು ಕಾಡ್ತಕ್ಕಂಥದ್ದು ಇರೋದ್ರಿಂದ ಮಕರ ರಾಶಿಯವರು ತ್ರಯಂಬಕ ಮಂತ್ರಗಳನ್ನು ಹೇಳಿ ತೊಗರಿಬೇಳೆ ಪದಾರ್ಥಗಳನ್ನು ದಾನ ಕೊಡ್ತಕ್ಕಂಥದ್ದು ಮಾಡಿ, ವಿಶೇಷವಾಗಿ ಆಂಜನೇಯ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಈ ದಿನ ಭಾಳ ಮುಖ್ಯ ಆಗ್ತದೆ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ತುಂಬ ಫಾಸ್ಟಾಗಿ ಎಲ್ಲ ಕೆಲಸಗಳು ನಡೀತಕ್ಕಂಥದ್ದಿರುತ್ತೆ. ಅನ್ಯತಃ ಯಾವುದೇ ಪೆಂಡಿಂಗ್ ಇರ್ತಕ್ಕಂಥ ಕೆಲಸಗಳನ್ನು ಈ ದಿನ ರೀಕಾಲ್ ಮಾಡ್ತಕ್ಕಂಥ ದಿನ. ಹೊಸ ಬಿಸ್ನೆಸ್ಸಲ್ಲಿ ಏನಾದರೂ ಹೊಸದಾಗಿ ಮಾಡಬೇಕು, ಸ್ವಲ್ಪ ಲೇಸಿನೆಸ್ ಕಾಡ್ತದೆ, ಆದರೂ ಕೂಡ ಸ್ಪೋರ್ಟಿವ್ನೆಸ್ ಜಾಸ್ತಿ ಇರ್ತಕ್ಕಂಥದ್ದು ಇರುತ್ತೆ. ಆದರೆ ವೈವಾಹಿಕ ಜೀವನ ಕುಂಭರಾಶಿಯವರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಮುಖ್ಯ. ಮಾತಿಗೆ ಮಾತನ್ನು ಸೇರಿಸ್ಲಿಕ್ಕೆ ಹೋಗ್ಬಿಡಿ, ಇದು ಸ್ವಲ್ಪ ಸಮಸ್ಯೆ ಮಾಡುತ್ತೆ. ಆದರೆ ಕೆಲಸದಲ್ಲಿ ಜೆನ್ಯೂನಿಟಿ ಸಾಧಿಸ್ತೀರ. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರತಕ್ಕಂಥ ದಿನ ಕುಂಭರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಜೊತೆಗೆ ಈ ದಿನ ತಮ್ಮ ಬಿಸ್ನೆಸ್ ಪಾರ್ಟ್ನರನ್ನು ತುಂಬ ಕ್ಯಾಲ್ಕುಲೇಟಿವ್ ಆಗಿ ನೋಡ್ತಕ್ಕಂಥ ಸಾಧ್ಯತೆ ಬರ್ತದೆ.
ಅವರಲ್ಲಿ ಗುಳೆಗಳು ಹೇಗಿದೆ, ಮೋಸ ಮಾಡ್ತಾನೋ ಮತ್ತೊಂದು ಮಾಡ್ತಾನೋ ಅಂತಕ್ಕಂಥ ಮನೋಭಾವತೆ ನಿಮ್ಮಲ್ಲಿ ಬಂದೇ ಬರ್ತದೆ. ಕುಂಭರಾಶಿ ಗಣಪತಿಯ ಪ್ರಾರ್ಥನೆಯನ್ನು ನಿಲ್ಲಿಸಬೇಡಿ. ಗಣಪತಿಯ ಪ್ರಾರ್ಥನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗ್ತದೆ, ಶುಭತ್ವ ಬರ್ತದೆ. ಹಾಗೆ ಮೀನರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಖಂಡಿತ ಮೀನರಾಶಿಯವರಿಗೆ ಧನಾತ್ಮಕವಾಗಿರ್ತಕ್ಕಂಥ ಚಿಂತನೆಗಳಿರುತ್ತೆ. ಶತ್ರುವನ್ನು ದಮನ ಮಾಡ್ತಕ್ಕಂಥದ್ದು, ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಸಂಧಾನದ ಮೂಲಕ ಕೆಲವೊಂದು ವಿಚಾರಗಳಲ್ಲಿ ಬಗೆಹರಿಸ್ಕೊಳ್ತೀರ. ಅಹಂ ಇರ್ತದೆ, ಆದರೆ ಈ ಅವಕಾಶ ಬಂತ ಧಾರಾಳವಾಗಿ ಒಪ್ಕೊಳ್ಳಿ. ಸಂಧಾನ ಬರ್ತದ, ಒಪ್ಕೊಳ್ಳಿ. ನೀವು ರಿಜೆಕ್ಷನ್ ಮಾಡ್ತೀರಿ, ಶತ್ರುಗಳ ಮೇಲೆ ಕಾದಾಟಕ್ಕೆ ಹೋಗ್ತೀರಿ, ಅದನ್ನು ಕಡಿಮೆ ಮಾಡಿ. ಈ ದಿನ ಸ್ವಲ್ಪ ಸಿಟ್ಟಿನ ಕೋಪದ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸ್ವಲ್ಪ ಮಟ್ಟಿಗೆ ಕೆಲಸದಲ್ಲಿ ಒತ್ತಡ ಇರ್ತಕ್ಕಂಥ ದಿನ ಕೂಡ ಆಗ್ತದೆ. ಬಾಸ್ ಕಿರಿಕಿರಿ ಇರ್ತಕ್ಕಂಥ ದಿನ ಕೂಡ ಆಗ್ತದೆ. ತಪ್ಪಿಸ್ಲಿಕ್ಕೋಸ್ಕರ ಹಳದಿ ವರ್ಣವನ್ನು ಈ ದಿನ ಧರಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಹಳದಿ ಶರ್ಟ್ ಆಗಿರ್ಬೋದು ಅಥವಾ ಹಳದಿ ಡ್ರೆಸ್ಸಸ್ ಆಗಿರ್ಬೋದು, ಸ್ವಲ್ಪ ಅಥವಾ ಗಂಧವನ್ನು ಹಣೆಲಿಟ್ಕೊಳ್ತಕ್ಕಂಥದ್ದಾಗಿರ್ಬೋದು. ಈ ವಿಚಾರದಲ್ಲಿ ಯಶಸ್ಸನ್ನು ಸಾಧಿಸ್ತಕ್ಕಂಥಿರುತ್ತೆ. ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸ್ಕೊಂಡು ಪ್ರಾರ್ಥನೆಯನ್ನು ಮಾಡಿ. ಮೀನರಾಶಿಯವ್ರಿಗೂ ಕೂಡ ಸಮಸ್ಯೆಯ ಪ್ರಮಾಣ ಕಡಿಮೆ ಆಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ರುದ್ರಾಕ್ಷಿ ಬಗ್ಗೆನೇ ಹೇಳ್ತಾ ಇದ್ದೇನೆ. ಈ ಏಳು ಮುಖದ ರುದ್ರಾಕ್ಷಿ ಬ್ರಾಸ್ಲೈಟ್ ಧಾರಣೆಯಿಂದ ನಿಮಗೆ ಮೊದಲನೇ ವಿಚಾರದಲ್ಲಿ ಇದು ಶನಿಯ ಆಡಳಿತ ಮಾಡ್ತಕ್ಕಂಥದ್ದು. It blocks the blockages ಅಂತ ನೋಡಿದ್ವಿ. ಅಂದರೆ ಏನು, ಕೆಲವೊಂದು ವಿಚಾರಗಳಲ್ಲಿ ನಿಮಗೆ ಯಶಸ್ಸು ಸಾಧ್ಯತೆ ಬರ್ತದೆ. ಧನಾತ್ಮಕವಾಗಿರ್ತಕ್ಕಂಥ ವ್ಯಾವಹಾರಿಕವಾಗಿ ಲಾಭ ಸಿಗ್ತಕ್ಕಂಥದ್ದು ಇರ್ತದೆ. ಮೋಸ್ಟ್ ಪ್ರಿಸೈಸ್ ಅಂದರೆ ಬಹಳ ಮುಖ್ಯವಾಗಿ ಯಾರು ಈ ಏಳು ಮುಖದ ರುದ್ರಾಕ್ಷಿಯನ್ನು ಧರಿಸ್ಕೊಳ್ತಾರೋ ಮ್ಯಾಕ್ಸಿಮಮ್ ಅಡಿಕ್ಷನ್ನಿಂದ ದೂರ ಆಗ್ತಕ್ಕಂಥದ್ದು ಇರ್ತದೆ. ಅಂದರೆ ಏನು, ತುಂಬ ಚಟ ಮಾಡ್ತಾ ಇದ್ದಾನೆ ಗುರುಗಳೇ, this is the best remedies. ಸ್ವಲ್ಪ ಮಟ್ಟಿಗೆ ಜೆನ್ಯೂನ್ ಆಗಿರ್ತಕ್ಕಂಥ ಕ್ವಾಲಿಟಿ ನಮ್ಮಲ್ಲಿ ಸಿಗ್ತದೆ. ಏಳು ಮುಖದ ರುದ್ರಾಕ್ಷಿ ವ್ಯಾವಹಾರಿಕವಾಗಿ ಕೂಡ ಅತ್ಯುತ್ತಮವಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಒಂದು ಲಾಭವನ್ನು ತರುತ್ತೆ. ಶತ್ರುವಿನ ಉಪಟಳ ಕಡಿಮೆ ಮಾಡ್ತಕ್ಕಂಥದ್ದು ಸಪ್ತಮುಖಿ ರುದ್ರಾಕ್ಷಿ ಬ್ರೋಸ್ಲೈಟ್. ಒಂದು ಈ ಶನಿಯ ತತ್ವ ಇರ್ತಕ್ಕಂಥದ್ದು ಇರುತ್ತೆ, ಕಷ್ಟಕ್ಕೆ ಕಾರಕ, ಕಷ್ಟಗಳನ್ನು ದೂರ ಮಾಡ್ತಕ್ಕಂಥದ್ದು ಈ ಬ್ರಾಸ್ಲೈಟ್ನ ತತ್ವ. ಒಂದು ಮ್ಯಾಕ್ಸಿಮಮ್ ಶುಭತ್ವ ಇರ್ತಕ್ಕಂಥ ಈ ಒಂದು ರುದ್ರಾಕ್ಷಿಯ ಒಂದು ಬ್ರಾಸ್ಲೈಟ್ ಖಂಡಿತ ಶುಭ ಆಗ್ತದೆ. ಕೆಳಗಿನ ನಂಬರ್ಗೆ ರಿಜಿಸ್ಟರ್ ಮಾಡ್ಕೊಂಡು ಡಯಲ್ ಮಾಡ್ಕೊಳ್ಳಿ. ಹಾಗೆ ಯಾರು ನಮ್ಮ ಚಾನಲಿನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.